ಜಮೀರ್ ಅಹಮದ್ ಖಾನ್ ನಮ್ಮದೇ ನಾಡಿನಲ್ಲಿ ನಿಂತು ನಮ್ಮದೇ ನಾಡಿನ ನಾಯಕನೊಬ್ಬನನ್ನ ನಮ್ಮದೇ ನಾಡಿನ ಜನರೆದುರಿಗೆ ನಿಂತು ಅವರ ಬಣ್ಣವನ್ನ ಹಂಗಿಸಿ ಕರಿಯ ಕುಮಾರಸ್ವಾಮಿ ಕಾಲಾ ಕುಮಾರಸ್ವಾಮಿ ಅನ್ನುವಷ್ಟು ದುರಂಕಾರ ದರ್ಭ ಬಂತ ನಿನಗೆ ಏಕಂಡ್ ಬಡ್ರಾಸೋ ಅಮರ ಕಾಲ ಕುಮಾರಸ್ವಾಮಿ ಬಡ್ರಾಸೋ ಅಮರ ಕಾಲ ಕುಮಾರಸ್ವಾಮಿ ಜಮೀರ್ ಅಹ್ಮದ್ ಖಾನ್ ಪತ್ರಕರ್ತರು ಪ್ರಶ್ನೆ ಮಾಡಿದ್ರೆ ಕಪ್ಪುಗಿದ್ದಾರೆ ಕರಿಯ ಅಂದೆ ಕಪ್ಪುಗಿರೋ ಹೊತ್ತಿಗೆ ತಾನೇ ನಾನು ಕರಿಯ ಅಂದೆ ಅಂತ ದುರಂಕಾರದ ಉತ್ತರವನ್ನ ಕೊಡ್ತೀಯಾ ಇಲ್ಲಿ ಕುಮಾರಸ್ವಾಮಿ ಏನಾರ ಬೆಳ್ಳಿಗಿಟ್ಬಿಟ್ಟಿ ನನ್ನ ಕರ್ರಿಗಿದಾರೆ ಅಂತ ಹೇಳ್ಬಿಟ್ರೆ ಅವ್ರು ಅವ್ರಿರೋದೇ ಕರ್ರಿಗೆ ಇರ್ ಕುಮಾರಸ್ವಾಮಿ ಏನಾರ ಬೆಳ್ಳಿಗಿಟ್ಬಿಟ್ಟು ನನ್ನ ಕರ್ರಿಗಿದಾರೆ ಅಂತ ಹೇಳ್ಬಿಟ್ರೆ ಅವ್ರು ಅವ್ರಿರೋದೇ ಕರ್ರಿಗೆ अंगल जरूँ, तूर सें तास्टा, यवर काप्यों तूर सेस्टा, इने निदा दोले. अंधि, उन्दे, पाफित. तो करक्टि दित्धानने. पिरिया दर्दो. अशा मोंतिली.

నోటిస్ కోట్ ఏమంటది ప్రొసీజర్ యాదో అదే అదనే చెల్తిరట్ నానొ అస్టై ఏమీ లేదు నా కోఆపరేట్ మార్దు నా కోఆపరేటివ్ సర్ ఖండిత మార్తనే సర్ నన్ని బాాలగా ఆసి విజిలే నో కార్న్ బుడి యాదో మరిదిలా ఏ ಒನ್ ಸೆಕೆಂಡ್ ಲಯ್ ಕೊಟ್ಟು ಇದು ಇದನ್ನು ಲಯರಿ ಕೊಟ್ಬಿಡಿ ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ದೀರಿ ಆ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪಿರಿಯಾಯಿದಾರರಾದ ಶ್ರೀ ಬಿಎಸ್ ಅಶೋಕ್ ರವರು ನೀಡಿದ ದೂರನ್ನು ಪಡೆದು ಚಾಮರಾಜಪೇಟೆ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ ಇನ್ನೂರ ಐವತ್ತೇಳು ಇಪ್ಪತ್ತು ಇಪ್ಪತ್ನಾಲ್ಕು ಕಾಲಂ ನಂಬರ್ ಇನ್ನೂರ ತೊಂಬತ್ತೊಂಬತ್ತು ಬಿಎನ್ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರೀತಿಯ ಕೇಸು ದಾಖಲು ಮಾಡಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತವೆ ಆದ್ದರಿಂದ ಸದರಿ ಪ್ರಕರಣದಲ್ಲಿ ನಿಮ್ಮನ್ನು ವಿಚಾರಣೆ ಮಾಡಬೇಕಿರುವುದರಿಂದ ಈ ನೋಟಿಸ್ ತಲುಪಿದ ಕೂಡಲೇ ಈ ಕೆಳಗೆ ಸಹಿ ಮಾಡಿರುವ ನನ್ನ ಮುಂದೆ ಹಾಜರು ಮಾಡಲು ಸೂಚಿಸಿದೆ ಅಲ್ಲ ಸರ್ ಇದು ನೋಟಿಸ್ ಕೊಟ್ಟಿದ್ದೀರಾ ಬೆಳಿಗ್ಗೆ ಅಟೆಂಡ್ ಆಗ್ಬೋದಲ್ಲ ಸರಿ ನೋಟಿಸ್ ನಾನು ಈಗ್ಲೇ ನೀವು ಬಂದಾಗ ನೀವು ವಿಚಾರಣೆ ಮಾಡಿ ಮುಂದಕ್ಕೆ ಇದ್ ಮಾಡ್ಕೋಬೋದಿತ್ತಲ್ಲ ಇಷ್ಟೊತ್ನಲ್ಲಿ ರಾತ್ರಿ ಅಲ್ಲ ವಿಚಾರಣೆಗೆ ನೀವು ಬೆಳಿಗ್ಗೆ ಬಂದಾಗ ನಿಮಗೆ ವಿಚಾರಣೆಯಲ್ಲಿ ನಾನು ತಪ್ಪು ಅಂತ ಕಾಣಿಸಿದ್ರೆ ಆಯ್ತು ಪರಂತಂದ್ರೆ ಅಲ್ಲೇ ठीक है और ये वीडियो डाल हां पीक ठीक है पब्लिकली बोलती है या तुमने सर इदितियाला या होममेड फोन पर डालो फोन पर है हां नहीं ले सकते ना ನಾನು ಎಸ್ ಪಿ ಕಾ ಯಾರೋ ಬಂದ್ರು ಗೊತ್ತಾಯ್ತು ಹಾ ಸ್ನೇಹಿತರೆ ನಮಸ್ತೆ ನೋಡಿ ಇದು ಇದು ಬಂದು ನನ್ನ ಚಾಮರಾಜಪೇಟೆ ಪಿ ಚಾಮರಾಜಪೇಟೆ ಪಿ ಎಸ್ಪೇಟೆ ಪಿ ಎಸ್ ಸರ್ ಸ್ನೇಹಿತ ಚಾಮರಾಜಪೇಟೆ ಪಿ ಎಸ್ ತಾನೆ ಸ್ನೇಹಿತರೆ ಚಾಮರಾಜಪೇಟೆ ಪಿ ನವರು ನನ್ನನ್ನ ವಿಚಾರಣೆಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ ಐ ಥಿಂಕ್ ಇದು ವಿಚಾರಣೆ ಅಲ್ಲ ಬಂಧನವೇ ಟು ನೈಂಟಿ ನೈನ್ ಪ್ರಕಾರ ಆಗಿದೆ ನಾವು ಹೋಗ್ತಾ ಇದೇವೆ ವಿಚಾರಣೆ ಬಂಧನ ನೀವ್ ಹೇಳ್ತೀರಿ ವಿಚಾರಣೆ ಅಂತ ಹೇಳ್ತೀರಿ ನನ್ನನ್ನ ಚಾಮರಾಜಪೇಟೆ ಪಿ ಎಸ್ ನವರು ಕರ್ಕೊಂಡು ಹೋಗ್ತಾ ಇದ್ದಾರೆ ನಾನು ಹೋಗಿ ಅಲ್ಲಿ ಏನಿದೆ ಅದನ್ನ ನಾನು ನೋಡ್ತೇನೆ

よいしょ。